Hello everyone, welcome back to my channel Prakruthi Madesh vlogs. Friends, ಎಲ್ರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಿದ್ದೀನಿ. ಇವತ್ತು ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಎಲ್ಲಿಗೆ ಹೊರಟ್ ಹೊರಟಿದ್ದೀವಿ ಗೊತ್ತಾ? ಗೌಡಗೆರೆಗೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಈಗಂತೂ ತುಂಬ ವೈರಲ್ ಆಗಿರೋ ದೇವಸ್ಥಾನ ಅದು. ಯಾರು ಕೇಳಿದ್ರೂ ಗೌಡಗೆರೆಗೆ ಹೋಗಿದ್ವಿ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಕೂಡ ಒಂದು ದಿನ ಹೋಗಿ ಬರೋಣ, ಹೇಗೆ ಏನು ಅಂತ ನೋಡ್ಕೊಂಡು ಬರೋಣ ಅಂತ ಹೇಳಿ ಇವತ್ತು ಹೊರಟಿದ್ದೀವಿ. ಚಾಮುಂಡೇಶ್ವರಿ ಮತ್ತು ಬಸಪ್ಪ ಎಲ್ಲ ಇದೆಯಂತೆ ಅಲ್ಲಿ. ಆದ್ದರಿಂದ ಹೋಗಿ ಬರೋಣ ಅಂತ ಎಲ್ಲರೂ ಫ್ಯಾಮಿಲಿ ಫುಲ್ಲು ಸೇರಿಕೊಂಡು ಕಾ ಹೋಗ್ತಿದ್ದೀವಿ. ಈಗ ನಾನು ಫೈನಲಿ ನಾವು ದೇವಸ್ಥಾನ ರೀಚ್ ಆಗಿದ್ದೀವಿ. ಇದು ನಾನು ಕಾರಲ್ಲಿ ಬಂದಿದ್ದರಿಂದ ನನಗೆ ಅಷ್ಟು ರೂಟ್ ಗೊತ್ತಿಲ್ಲ, ಬಟ್ ಮದ್ದೂರು ಟು ಕುಣಿಗಲ್ ರೋಡ್ಗೆ ಹೋಗೋ ರೋಡಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಹೊರ್ಗಡೆಯಿಂದ ಹೀಗಿದೆ, ಹೊರ್ಗಡೆ ನಿಂತ್ಕೊಂಡ್ರೂ ಕೂಡ ವಿಗ್ರಹ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಅಷ್ಟು ಸ ಚೆನ್ನಾಗಿ ಕಾಣಿಸುತ್ತೆ.
ತಾನೇ ನಾವು ಗೌಡಗೆರೆಗೆ ರೀಚ್ ಆಗಿದ್ದೀವಿ. ಈಗ ಅಟ್ ಪ್ರೆಸೆಂಟ್ ನಾನು ದೇವಸ್ಥಾನದ ಮುಂದ್ಗಡೆನೆ ಇದ್ದೀನಿ. ಈಗ ಇಲ್ಲಿ ಕಾಲ್ ತೊಳ್ಕೊಂಡು ಒಳಗಡೆ ಹೋಗ್ಬೇಕು. ಒಳಗಡೆ ಹೇಗಿರುತ್ತೆ ಏನಿರುತ್ತೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ.
ನಾವು ಫಸ್ಟ್ ಇಲ್ಲಿ ಎಂಟ್ರಿ ಆಗ್ತಿದ್ದಾಗೇ ಇಲ್ಲಿ ಗಣಪತಿ ವಿಗ್ರಹ. ಯಾವುದೇ ದೇವಸ್ಥಾನ ಆದರೂ ಮೊದಲು ಪೂಜೆ ಗಣಪತಿಗೆ ಅಂತ ಎಲ್ರಿಗೂ ಗೊತ್ತಿರೋದೇನೆ. ನೆಕ್ಸ್ಟ್ ಅಲ್ಲಿಂದ ಗಣಪತಿಗೆ ಕೈ ಮುಗಿದು ಮುಂದೆ ಹೋಗ್ತಿದ್ದಾಗೆ ನವಗ್ರಹ, ಮತ್ತು ನವಗ್ರಹದಿಂದ ಹಾಗೆ ಸ್ವಲ್ಪ ಮುಂದಕ್ಕೆ ಬರ್ತಿದ್ದಾಗೇ ತ್ರಿಪುರ ಸುಂದರಿ ದೇವಸ್ಥಾನ ಇದೆ. ಇದನ್ನೆಲ್ಲ ಮುಗಿಸ್ಕೊಂಡು, ಬಟ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನ ತುಂಬ ರಶ್ ಇತ್ತು. ಭಾನುವಾರ, ಮಂಗಳವಾರ, ಶುಕ್ರವಾರ ಅಂತೂ ದೇವಸ್ಥಾನ ತುಂಬ ರಶ್ ಇರುತ್ತಂತೆ. ಬಟ್ ಅವತ್ತಿನ ದಿನ ದೇವಿ ದರ್ಶನ ಮಾಡಿದ್ರೆ ಒಳ್ಳೇದಲ್ವಾ, ಆದ್ದರಿಂದ ನಾವು ಕೂಡ ಶುಕ್ರವಾರನೇ ಹೋಗೋಣ ಅಂದ್ಕೊಂಡು ಬಂದ್ವಿ. ಬಟ್ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತಂದರೆ ಯಪ್ಪ, ಅಷ್ಟು ಕಾಯಿಗಳು ಕಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಾಗರಕಲ್ಲು ಕೂಡ ಇದೆ. ಎಲ್ಲ ತ್ರಿಪುರ ಸುಂದರಿ ಇರ್ಬೋದು, ನವಗ್ರಹ ಇರ್ಬೋದು, ನಾಗರಕಲ್ಲು ಇರ್ಬೋದು, ಚಾಮುಂಡೇಶ್ವರಿ ಇರ್ಬೋದು, ಮತ್ತು ಇದು ಶಿವಂದಿರ್ಬೋದು, ಪ್ರತಿಯೊಂದು ದೇವಸ್ಥಾನನೂ ಕೂಡ ಇಲ್ಲಿ ಇದೆ. ಅದನ್ನೆಲ್ಲ ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಈ ಕಾಯಿಗಳನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ನೆಕ್ಸ್ಟು ಇಲ್ಲೇನು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕ್ಯೂ ಇತ್ತು ಅಷ್ಟೇ. ನಾವು ಸ್ವಲ್ಪ ಬೆಳಗ್ಗೆ ಬೇಗ ಬಂದಿದ್ದರಿಂದ ಕ್ಯೂ ಸ್ವಲ್ಪ ಕಮ್ಮಿ ಇತ್ತು. ಇಲ್ಲ ನೀವು ಸ್ವಲ್ಪ ಲೇಟಾಗಿ ಹಾಗೆ ಒಂಬತ್ತು ಗಂಟೆ ಒಂಬತ್ತುವರೆ ಮೇಲೆ ಬರ್ತಾ ಹೋದರೆ ಇನ್ನೂ ರಶ್ ಆಗ್ತಾ ಹೋಗ್ತಾರಂತೆ. ನಾವು ಸ್ವಲ್ಪ ಒಂದು ಹತ್ತು ಒಂಬತ್ತುವರೆ ಹತ್ತು ಗಂಟೆಗೆ ಹೋಗಿದ್ವಿ, ಸ್ವಲ್ಪ ರಶ್ಶೇ ಇತ್ತು. ಬಟ್ ದೇವಸ್ಥಾನದೊಳಗಡೆ ಯಾವುದೇ ಥರದ ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳೋದು ಅಲೋ ಇಲ್ಲದೇ ಇರೋದ್ರಿಂದ ನಾನು ಯಾವುದೇ ಥರದ ವೀಡಿಯೋಸ್ನ ಅಲ್ಲಿ ದೇವಸ್ಥಾನ ಗರ್ಭಗುಡಿಯಲ್ಲಿ ಮಾಡ್ಕೊಳ್ಳಿಲ್ಲ. ಈಗ
ರಶ್ ಇದೆ, ಏನ್ ಮಾಡ್ತಾರ?
ಮಾಡಲ್ವಾ? ಒಂಥರ ಹೈಲೈಟ್ ಆಗಿ ರೌಂಡ್ಗೆ ಚೆನ್ನಾಗಿ ಕಾಣಿಸ್ತಾ ಐತಲ್ವಾ? ಉದ್ದಕ್ಕೂ ಸುತ್ತಕ್ಕೂ ಕಾಯಿಗಳು.
ಎಷ್ಟು ಜನ ಹರಕೆ ಕಟ್ಟಿರ್ಬೋದು ಲೆಕ್ಕ ಹಾಕಳಿ.
ಅಲ್ಲಿಂದ ನಾವ್ ಬಂದ್ವಲ್ಲ, ಅದೇ ಚೆನ್ನಾಗ್ ಅದೇ ಅಲ್ವಾ, ಒಂಥರ ರೌಂಡ್ ಶೇಪ್ ಆಗಿ.
ಇದಕ್ ಹೋಗೋಣ ಬನ್ನಿ. ಇದು
ಕಾಯಿ ಕವರ್.
ಇಲ್ಲಿ ಕಾಸು ಅಂಟಿಸ್ಬೇಕಂತ ನಿನ್ ಮಗಳು.
ಅಂದೆ ಹೇಳ್ದೆ, ಶೈನ್ ಅಂಟ್ಸದಾರ ಅಂಟಿಸ್ಕೊಳವ.
ಯಾರು ಅಂಟಿಸ್ತಾರೆ?
ಆ ಶಯ ಅಂಟಿಸಳ ಅಂತ ಅಂಟಿಸ್.
ಎಲ್ಲೋ ಐತೆ ನನ್ನ ಹತ್ರ. ನೀವು ಅಂಟಿಸ್ತೀರಾ?
ಏ ಫ್ರೆಂಡ್ ಏ ಅಂಟಿಸ್ಬಾರೆ.
ಏ ನೀನು ಅಂಟಿಸ್ತೀನ?
ಯಾರ್ಯಾರು ಕೊಡ್ತೀನಿ, ನೀನು ಅಂಟ್ಸಮ್ಮ.
ಹ್ಮ್ ಅಂಟ್ಸು ಅಂಟ್ಸು.
ನಾನೇನ್ ನಿಂದೆ ನಾನ್ ಹಿಡ್ಕೊರೋ.
ಅಮ್ಮ, ಏನಂತ ಕೇಳ್ಕೊ ಅಂಟಿಸ್ಬೇಕು?
ನಿನ್ನ ಇಷ್ಟ.
ಬೇರೆ ದಿನ ಬಂದ್ರೆ ಎತ್ತ ಕೊಡ್ತೀರಾ?
ಭಾನುವಾರ ಭಾನುವಾರ ಮಂಗಳವಾರ ಮತ್ತೆ ಶುಕ್ರವಾರ. ಹ್ಞೂ, ಕೊಡಲ್ಲ. ನೋಡಿ, ಮುಳ್ಚಿದ್ರು ಹೇಳುತ್ತದೇನೆ.
ನಮ್ ಕೈಲಿ ತೂಕ ಬರುತ್ತೆ.
ನಿಮ್ಮ ಕೈಲೂ ತೂಕ ಬರಲ್ಲ.
ಬರಲ್ವಾ ಎತ್ತಿದ್ರೆ?
ಬರಲ್ಲ ಅಂತ ನೀವು ಕೈ ಹಾಕ್ಬೇಡಿ, ನಡ್ರಿ ಮುಂದೆ.
ಅದು ರಾಮ ಸೇತುವೆ ಕಲ್ಲು ಅಂತ ಹೇಳ್ತಾರೆ. ಮಂಗಳವಾರ, ಭಾನುವಾರ, ಶುಕ್ರವಾರ ಅಲ್ಲದೆ ಬೇರೆ ದಿನಗಳಲ್ಲಿ, ಬಿಡು ದಿನಗಳಲ್ಲಿ ಬಂದರೆ ಅದನ್ನು ಎತ್ತಿ ನಿಮ್ಮ ತಲೆ ಮೇಲೆ ಇಟ್ಕೊಂಡ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಾವು ಶುಕ್ರವಾರ, ಮಂಗಳವಾರ, ಭಾನುವಾರ ಎತ್ತಕ್ಕೆ ಕೊಡೋದಿಲ್ಲ ಅಂತ ಅವರೇ ಹೇಳಿದ್ರು ಅಲ್ವಾ. ಆದ್ದರಿಂದ ದೇವಸ್ಥಾನದ ಗರ್ಭಗುಡಿ ಹಿಂದ್ಗಡೆ ಇಲ್ಲಿ ಒಂದು ವಿಗ್ರಹ ಥರ ಇದೆ. ಇಲ್ಲಿ ನಾವೇನಾದ್ರು ಮನಸ್ಸಲ್ಲಿ ಅಂದ್ಕೊಂಡು ಕಾಯಿನ್ ಅಂಟಿಸಿದ್ರೆ ಅದು ಆಗುತ್ತೆ ಅನ್ನೋ ನಂಬಿಕೆ ಜನಗಳಲ್ಲಿದೆ. ಇದೆಷ್ಟು ನಿಜನೋ ಸ ಅಥವಾ ಸುಳ್ಳೋ ನನಗೆ ಗೊತ್ತಿಲ್ಲ, ಈ ಥರ ಇದೆ ಅಂತ ನಿಮ್ಗಳಿಗೆ ಹೇಳ್ತಿದ್ದೀನಿ ಅಷ್ಟೇ. ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬರ್ತಿದ್ದಾಗೇ ನಿಮಗೆ ಪಂಚಲೋಹದ ಚಾಮುಂಡೇಶ್ವರಿ ವಿಗ್ರಹ ಕಾಣುತ್ತೆ. ಇದೇ ಈ ದೇವಸ್ಥಾನದ ಹೈಲೈಟ್ ಅಂತಲೇ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಮಾತ್ರನೇ ಅಲ್ಲ, ನಮ್ಮ ಕರ್ನಾಟಕಕ್ಕೆ ಕೂಡ ಇದು ಒಂಥರ ಹೆಮ್ಮೆ ಅಂತಲೇ ಹೇಳ್ತೀನಿ. ಇಲ್ಲಿ ಹರಕೆ ಕಾಯಿ ಕಟ್ಟೋರು ಕೂಡ ಕಟ್ಬೋದು, ಇಲ್ಲ ಅಂತಂದರೆ ಉಪ್ಪಿನ ಸೇವೆ ಅಂತಲೂ ಕೂಡ ಇದೆ. ಉಪ್ಪಿನ ಸೇವೆ ಅಂತಂದರೆ ನಾವು ಉಪ್ಪನ್ನ ತಗೊಂಡು ನಮ್ಮ ಮೇಲೆ ಮೂರು ಸರಿ ನಿವಾಳಿಸಿ ಅಲ್ಲಿ ದ ಚಾಮುಂಡೇಶ್ವರಿ ವಿಗ್ರಹದ ಮುಂದೆ ಸುರಿಬೇಕು. ಆವಾಗ ನಮಗಲ್ಲಿರೋ ಕೆಟ್ಟ ದೃಷ್ಟಿಗಳು ನಿವಾರಣೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ ಇಲ್ಲಿ ಜನಗಳಲ್ಲಿ. ಇದೆಲ್ಲ ಇವಾಗ ಮ ಇನ್ನೂ ಮಾಡ್ತಿದ್ದಾರೆ, ಇನ್ನೂ ಕೆಲಸಗಳು ನಡೀತಿದೆ, ಬಟ್ ಚೆನ್ನಾಗಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇದು ಉಪ್ಪು ತಗೊಳ್ಳೋದಕ್ಕೆ ಕ್ಯೂವು. ಉಪ್ಪು ಪ್ಯಾಕೆಟ್ ಬಂದು ತರ್ಟಿ ರುಪೀಸು ಇಲ್ಲೇ ಕೊಡ್ತಾರೆ. ಕಾಯಿನೂ ಕೂಡ ಅಷ್ಟೇ, ನೀವು ಮನೆಯಿಂದ ತರೋ ಹಾಗಿಲ್ಲ. ಫಿಫ್ಟಿ ರುಪೀಸ್ ಕೊಟ್ಟರೆ ಒಂದು ಕಾಯಿ ಕೂಡ ಅವರೇ ಕೊಡ್ತಾರೆ. ಮನೆಯಿಂದ ತಂದಿದ್ದನ್ನು ಕಟ್ಟೋ ಹಾಗಿಲ್ವಂತೆ. ಇವ್ರ ಹತ್ರನೇ ತೊಗೊಂಡು ಮುಂದೆ ಅಲ್ಲಿ ವಿಗ್ರಹದ ಹತ್ರ ಅವ್ರು ಕೊಟ್ಟರೆ ಅವರು ನಿಮಗೆ ದೇವಿ ಮುಂದೆ ನಿವಾಳಿಸ್ಬಿಟ್ಟು ಕೊಡ್ತಾರೆ. ಅದನ್ನು ತೊಗೊಂಡೋಗಿ ನೀವು ಇಲ್ಲಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಕಟ್ಟಿದ್ರೆ, ಕಟ್ಟಿ ಏಳು ವಾರ ಬರ್ತೀವಿ ಅಥವಾ ಮೂರು ವಾರ ಬರ್ತೀವಿ, ಐದು ವಾರ ಬರ್ತೀವಿ ಅಂತ ಹರಕೆ ಕಟ್ಕೊಬೇಕು. ಇದಿಷ್ಟು ಇಲ್ಲಿ ಕಾಯಿ ಕಟ್ಟೋ ಅಂಥದ್ದು. ನೆಕ್ಸ್ಟು ಇಲ್ಲಿ ಬಸವಪ್ಪ ಕೂಡ ಇದೆ. ಬಸವಪ್ಪನ ಹತ್ರನೂ ಅಷ್ಟೇ, ನೀವೇನಾದರೂ ಬೇಕು ಅಂತಂದರೆ ಕೇಳ್ಕೊಬೋದು. ನಾವು ಹೋಗಿದ್ದ ಟೈಮಲ್ಲಿ ಬಸವಪ್ಪಂಗೆ ಪೂಜೆ ಟೈಮ್ ಅಂತೆ. ಸೊ ಗರ್ಭಗುಡಿ ಒಳಗಡೆ ಅಂದರೆ ತ್ರಿಪುರ ಸುಂದರಿ ದೇವಸ್ಥಾನ ತೋರಿಸ್ದೆ ಅಲ್ವ ನಾನು, ಅಲ್ಲಿ ಹೋಗಿ ಪೂಜೆ ಮತ್ತು ಇಲ್ಲಿ ಪಂಚಲೋಹದ ಚಾಮುಂಡೇಶ್ವರಿ ಇದೆ ನೋಡಿ, ಅಲ್ಲೂ ಕೂಡ ಕರ್ಕೊಂಡೋಗಿ ಅಲ್ಲೂ ಕೂಡ ಪೂಜೆ ಮಾಡಿ ಪಾದ ಪೂಜೆ ಮಾಡಿ ಅಲ್ಲಿ ಕ ಅಲ್ಲಿಂದ ಕರ್ಕೊಂಡು ಬರ್ತಾರೆ. ನೋಡಿ, ನಾನು ಹೇಳ್ದಾಗ ಈಗ ನವಗ್ರಹಕ್ಕೆಲ್ಲ ತೋರಿಸ್ಕೊಂಡು ಮತ್ತು ತ್ರಿಪುರ ಸುಂದರಿ ದೇವಸ್ಥಾನದ ಹತ್ರ ಹೋಗಿ ಅಲ್ಲೂ ಕೂಡ ಬಸವಪ್ಪಂಗೆ ದೇವ್ರನ್ನ ತೋರಿಸ್ಕೊಂಡು ಅಲ್ಲೂ ಕೂಡ ಮಂಗಳಾರತಿ ಪೂಜೆ ಎಲ್ಲ ಮಾಡಿ ಕರ್ಕೊಂಡು ಬರ್ತಾರೆ. ಇಲ್ಲಿ ನೆಕ್ಸ್ಟ್ ಇಲ್ಲಿಂದ ಕರ್ಕೊಂಡು ಬ ಬಂದಮೇಲೆ ಜನಗಳ ಉದ್ದಕ್ಕೂ ಮಲಗಿರ್ತಾರೆ, ಅವ್ರುಗಳನ್ನೆಲ್ಲ ದಾಟ್ಕೊಂಡು ಹೋಗುತ್ತೆ. ಆ ಥರ ದಾಟ್ಕೊಂಡು ಹೋದರೆ ನಮ್ಮಲ್ಲಿರೋ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ನೋ ಅಂತ ಒಂದು ಜನರಲ್ಲಿ ನಂಬಿಕೆ ಇದೆ. ಆದ್ದರಿಂದ ಎಷ್ಟು ಜನ ಮಲಗಿದ್ರು ಅಂತಂದರೆ ಕಮ್ಮಿ ಅಂತಂದರೂ ಒಂದು ಇನ್ನೂರು ಜನ ಮಲಗಿದ್ರು ಅನಿಸುತ್ತೆ ನನ್ನ ನನ್ನ ಮುಂದೆನೇ. ಇವರೆಲ್ಲ ಬಸವಪ್ಪಂಗೆ ಮಲ್ಕೊಳ್ಳೋಕ್ಕೆ ಅಂತಲೇ ಇಲ್ಲಿ ಉದ್ದಕ್ಕೂ ಕಾಯ್ಕೊಂಡು ನಿಂತಿದ್ದಾರೆ. ಬಸವಪ್ಪ ಬರ್ತಾ ಬರುತ್ತೆ ಅಂತ ಹೇಳಿ ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಮತ್ತು ಜನಗಳು ಅಷ್ಟೇ ನೋಡಿ, ಒಂದು ಸ್ವಲ್ಪನೂ ಗ್ಯಾಪ್ ಕೊಡದೆ ಮಲಗಿದ್ದಾರೆ. ಅದು ಹೇಗೆ ದಾಟುತ್ತೆ ಹೇಳಿ? ಮೂಕ ಪ್ರಾಣಿ ದಾಟೋದಕ್ಕೂ ಅದು ಸ್ಪೇಸ್ ಕೊಡಬೇಕು ಒಬ್ಬರಿಂದ ಒಬ್ರಿಗೆ. ಅಲ್ಲಿ ಎಷ್ಟು ಹೇಳ್ತಿದ್ದಾರೆ, ಒಬ್ಬರಿಂದ ಒಬ್ರಿಗೆ ಸ್ಪೇಸ್ ಕೊಟ್ಟು ಮಲ್ಕೊಳ್ಳಿ, ಜಾಗ ಬಿಟ್ಟು. ಬಸವ ದಾಟೋದಕ್ಕೂ ಕೂಡ ಅದಕ್ಕೂ ಕೂಡ ಈಸಿ ಆಗಬೇಕಲ್ವ, ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಡಬಾರ್ದು ಅಂತ. ಬಟ್ ಈ ಜನಗಳಿಗೆ ಅರ್ಥ ಆಗೋದಿಲ್ಲ, ಒಬ್ರ ಪಕ್ಕ ಒಬ್ಬರು ಮಲ್ಕೊತಿದ್ರು. ಆ ಬಸವಂಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಬಂತು ದಾಟೋದಕ್ಕೆ ಅಂತ ಬಂದಿದ್ದು ದಾಟಲಿಲ್ಲ, ಹಾಗೆ ಸೈಡಲ್ಲಿ ಹೋಗ್ಬಿಡ್ತು. ನೀವು ಈ ಈ ವಿಡಿಯೋನ ಹಾಗೆ ನೋಡಿ ಬೇಕಾದರೆ ಗೊತ್ತಾಗುತ್ತೆ ಅದು ನಾನು ಎಷ್ಟು ವೆಯ್ಟ್ ಮಾಡ್ತಿದ್ದೆ ಆ ವಿಡಿಯೋ ತೊಗೊಬೇಕು ತೊಗೊಬೇಕು ಅಂತ ಹೇಳಿ. ಬಟ್ ಕೊನೆಗೆ ಬಸವ ದಾಟಲಿಲ್ಲ. ಅದು ಹಾಗೇ ಅದ್ರ ಸನ್ನಿಧಿಗೆ ಹೋಗಿ ಸೇರ್ಕೊಂತು. ನೆಕ್ಸ್ಟ್ ಅಲ್ಲಿ ಅದಕ್ಕೆ ಜನಗಳು ಬೇಕು ಅಂದರೆ ಅಲ್ಲಿ ಹೋಗು ಕೂಡ ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ನೆಕ್ಸ್ಟ್ ಇದೆಲ್ಲ ಆದಮೇಲೆ ನಾವು ಹಳೆ ಬಸವಪ್ಪ ಒಂದು ಇಲ್ಲಿ ಲಿಂಗೈಕ್ಯ ಆಗಿ ಅದರದ್ದು ಸ್ಟ್ಯಾಚು ರೀತಿ ಮಾಡಿದ್ದಾರೆ. ಸಡನ್ನಾಗಿ ನೋಡಿದಾಗ ನಿಜವಾಗ್ಲೂ ಬಸವನೇ ನಿಂತಿದೆಯೇನೋ ಅನ್ನೋ ಅಷ್ಟು. ನಾ ನೀವು ಅಲ್ಲಿ ಕಾಯಿನ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಏಳು ಸುತ್ತು ಸುತ್ತಿ ಕಟ್ಟಬೇಕು, ಅದು ಒಂದು ಇದೆ ಇಲ್ಲಿ. ಮತ್ತು ಇಲ್ಲಿ ತೀರ್ಥ ಸ್ನಾನನೂ ಮಾಡಿಸ್ತಾರಂತೆ. ಯಾವಾಗ ಮಾಡಿಸ್ತಾರೆ ಅಂತ ನನಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ, ನನಗೆ ಯಾರೂ ಅಲ್ಲಿ ಸಿಗಲಿಲ್ಲ ಕೇಳೋದಕ್ಕೆ, ಯಾಕಂದರೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದಲ್ವ. ಆದ್ದರಿಂದ ಇದಿಷ್ಟೇ ಇಲ್ಲಿರೋದು, ಒಂದು ಬಸವಪ್ಪ ಮತ್ತು ಇಲ್ಲಿ ಚಾಮುಂಡೇಶ್ವರಿ ಸ್ಟ್ಯಾಚು ಮತ್ತು ಇಲ್ಲಿ ಬಸವ ಲಿಂಗೈಕ್ಯ ಆಗಿರೋದು, ಇದು ಮೂರು ಇಲ್ಲಿದು ಮೇಯ್ನ್ ನಾವು ಹೋಗ್ಬೇಕಾಗಿರೋದು. ಅಲ್ಲಿಂದ ನೆಕ್ಸ್ಟು ಈ ಕಡೆ ಬಂದರೆ ಇಲ್ಲಿ ಅನ್ನದಾಸೋಹ ಇದೆ. ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ಅನ್ನದಾಸೋಹ ನಡೆಯುತ್ತೆ. ನೀವು ಬೇಕು ಅಂತಂದರೆ ಇಲ್ಲಿ ಅನ್ನದಾಸೋಹಕ್ಕೆ ನಿಮ್ಮ ಕೈಲಾದಷ್ಟು ಕೂಡ ಕೊಡ್ಬೋದು.
ನೀವು ಮೂರನೇ ಸತಿನಾ?
ನಾವು ಮೂರನೇ
ಒಳ್ಳೇದಾಗಿದ್ಯಾ?
ಹಾಂ, ಒಳ್ಳೇದು. ಹೌದು.
ನೋಡಿದರೆ ಅಲ್ವಾ, ಇದಿಷ್ಟು ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ಬಗ್ಗೆ ನಾನು ತಿಳಿದಿರೋಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೋಗಿ ನೀವು ಕೂಡ ದೇವರ ಕೃಪೆಗೆ ಪಾತ್ರರಾಗಿ ಅಂತಲೂ ಕೂಡ ಕೇಳ್ಕೊತೀನಿ. ಇದು ಕರೆಕ್ಟಾದ ಅಡ್ರೆಸ್ ಬಂದು ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದಲ್ಲಿ. ನಿಮಗೆ K S R T C ಮೂಲಕ ಹೋಗಬೇಕು ಅಂತಂದರೆ ಕುಣಿಗಲ್ ಬಸ್ ಹತ್ತಿದ್ರೆ ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಹೋಗಿ ನಿಲ್ಲಿಸ್ತಾನೆ. ಇಲ್ಲ ನೀವೇನಾದರೂ ವೆಹಿಕಲಲ್ಲಿ ಹೋಗ್ತೀನಿ ಅಂತಂದರೆ ಮದ್ದೂರು ಟು ಕುಣಿಗಲ್ ರೋಡಿಗೆ ಹೋದರೆ ಸಿಗುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.